ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರು ಕೂಡ ನಮಸ್ಕಾರ. 2024 ನೂತನ ವರ್ಷಕ್ಕೆ ಎಲ್ಲರಿಗೂ ಕೂಡ ಶುಭಾಶಯಗಳೊಂದಿಗೆ ಈ ಒಂದು ವರ್ಷದಲ್ಲಿ ಕುಂಭರಾಶಿಯವರಿಗೆ ಯಾವ ರೀತಿಯ ಒಂದು ಯೋಗ ಫಲಗಳು, ಪ್ರಾಪ್ತಿಗಳು 12 ತಿಂಗಳಲ್ಲಿ ಇರುತ್ತೆ ಅಂತ ನೋಡೋಣ. ನೋಡಿ, ಪ್ರತಿಯೊಬ್ಬರು ಕೂಡ 2024 ಜನವರಿ ಬಂದಿದೆ, 1ನೇ ತಾರೀಕು ಬಂದಿದೆ ಅಂತ ಎಲ್ಲರೂ ಕೂಡ ವಿಶ್ವ ಹ್ಯಾಪಿ ನ್ಯೂ ಇಯರ್ ಅಂತ ಎಲ್ಲರೂ ವಿಶಸ್ ತಿಳಿಸ್ತಾರೆ. ಹ್ಯಾಪಿ ಅಂತ ಹೇಳ್ತಾರೆ, ನ್ಯೂ ಇಯರ್ ಅಂತ ಹೇಳ್ತಾರೆ. ಅದಕ್ಕೆ ನ್ಯೂ ಇಯರ್ ಅಂದರೆ ಹೊಸದಾದಂತಹ ವರ್ಷ ಆಗಲಿ ನಮಗೆ ಅನ್ನುವಂತಹ ಒಂದು ವಿಶಸ್ಸನ್ನು ತಿಳಿಸ್ಕೊಳ್ಳುವಂತಹದ್ದು, ಒಬ್ರಿಗೊಬ್ರು ಧೈರ್ಯ ಕೊಟ್ಕೊಳ್ಳುವಂತಹದ್ದು, ಸಂತೋಷನ ವ್ಯಕ್ತಪಡಿಸುವಂತಹದ್ದಾಗಿರುತ್ತೆ. ಸೊ ಆಕ್ಚುಲಿ 2021 ಈ ಒಂದು ತಿಂಗಳಲ್ಲಿ ನಮಗೆ ಮುಂದಿನ ದಿನಗಳಲ್ಲಿ ಒಳ್ಳೇದಿದೆಯಾ ಕೆಟ್ಟದಿದೆಯಾ ಅಂತ ನೋಡ್ಕೋಬೇಕು ಅಂತಂದ್ರೆ ಗ್ರಹಗಳ ಗತಿಗಳನ್ನು ಆಧರಿಸೇ ನೋಡ್ಬೇಕು. ಜನವರಿ ಒಳ್ಳೇದು, ಫೆಬ್ರವರಿ ಒಳ್ಳೇದು, ಮಾರ್ಚ್ ಸರಿ ಇಲ್ಲ ಅಂತ ಹೇಳಕ್ ಬರೋದಿಲ್ಲ. ಇಲ್ಲಿ ಗ್ರಹಗಳ ಚಲನವಲನಗಳು ಇವೆಲ್ಲ ಕೂಡ ಅನುಸರಿಸುತ್ತೆ. ಈ ಗ್ರಹ ಗತಿಗಳು ಇವೆಲ್ಲ ನಾವು ಗಮನಿಸಿದಾಗ ಪಂಚಾಂಗ ರೀತಿ ನೋಡ್ಬೇಕಾಗತ್ತೆ. ಅದು ಯುಗಾದಿಯ ಸಮಯದಲ್ಲಿ ನಾವು ನೋಡುವಂತಹದ್ದು ವಿಶೇಷವಾಗಿ ಬರುತ್ತೆ. ವರ್ಷದ ಪ್ರಾರಂಭ ಅಂತೇಳಿ, ನೂತನ ವರ್ಷ ಅಂತೇಳಿ ಹೇಳ್ಬಿಟ್ಟು ಹಿಂದೂ ಸಂಪ್ರದಾಯಬದ್ಧವಾಗಿ ಬರುತ್ತೆ. ವ್ಯವಹಾರಿಕವಾಗಿ ಈ ಒಂದು ಜನವರಿಯಿಂದ ಡಿಸೆಂಬರ್ವರೆಗೂ ದಿನಗಳು, ದಿನಾಂಕಗಳು, ಈ ಒಂದು ತಿಂಗಳುಗಳು ಬರುವಂತಹದ್ದು ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಬರುತ್ತೆ. ಅದು ವ್ಯವಹಾರಕ್ಕೋಸ್ಕರ ನಾವು ಯೂಸ್ ಮಾಡ್ಕೊತಾ ಇರ್ತೀವಿ. ಸೊ ಜಾಬ್ ಮಾಡೋರಿಗೆ ಈ ಒಂದು ವರ್ಕಲ್ಲಿ ಅಡಾಪ್ಟ್ ಆಗಿರೋದಕ್ಕೆ ಯಾವ ತಿಂಗಳು ಯಾವ ಡೇಟು ಅನ್ನೋ ರೀತಿಯಲ್ಲಿ. ಸೊ ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಹೊಸ ವರ್ಷಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ. ಎಲ್ಲರೂ ಕೂಡ 1ನೇ ತಾರೀಕು ಅಂತಂದ್ರೆ ಏನೋ ಒಂಥರ ಖುಷಿ. ಹಿಂದಿನ ವರ್ಷ ಆಗಿರ್ತಕ್ಕಂತಹ ಒಂದು ತೊಂದರೆಗಳು ಇಲ್ಲಿ ರಿಪೀಟ್ ಆಗಬಾರ್ದು, ಹೊಸತನ ನೋಡಬೇಕು ಅನ್ನುವಂತಹ ಭಾವನೆ ಇಟ್ಕೊಂಡಿರ್ತಾರೆ. ಹಾಗಾಗಿ ಇಲ್ಲಿ ನಾವು ಜ್ಯೋತಿಷ್ಯ ಪ್ರಕಾರನೇ ನೋಡ್ಬೇಕಾಗಿರುತ್ತೆ. ಹಾಗಾಗಿ ಜ್ಯೋತಿಷ್ಯ ಪ್ರಕಾರ ಕೂಡ ಗಮನಿಸ್ತಾರೆ ಪ್ರತಿಯೊಬ್ಬರು ಕೂಡ. ಆಯ್ತು, ನಮ್ಗೆ ಯಾವ ರೀತಿ ಇದೆ ನೋಡೋಣ ಈ ಒಂದು ವರ್ಷದಲ್ಲಿ ಅಂತ. ಆ ರೀತಿ ನೋಡಿದಾಗ ನಮಗೆ ಈ ಸೂರ್ಯ ಒಂದೊಂದು ಮಾಸದಲ್ಲಿ ಒಂದೊಂದು ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಅದನ್ನೇ ಸೌರಮಾನ ಮಾಸ ಅಂತೇಳಿ ಹೇಳ್ತೀವಿ. ಅದನ್ನ ತಿಂಗಳ ರೀತಿ ನಾವು ಕನ್ಸಿಡರ್ ಮಾಡ್ತೀವಿ. ಅದಕ್ಕೆ ಯಾವ ತಿಂಗಳಲ್ಲಿ ಯಾವ ಡೇಟ್ಗೆ ಯಾವ ರಾಶಿಯಲ್ಲಿ ಹೋಗೋದ್ರಿಂದ ಏನು ಪ್ರತಿಫಲ ಸಿಗತ್ತೆ ಅನ್ನೋದನ್ನ ನೋಡೋಣ. ಈಗ ಈ ಒಂದು ವಿಚಾರ ಕುಂಭರಾಶಿಯವರಿಗೆ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರೆ, ನೋಡಿ, ಕುಂಭರಾಶಿಯವರಿಗೆ ಸೂರ್ಯನು ಜನವರಿ 14ನೇ ತಾರೀಕಿಗೆ ಮಕರ ರಾಶಿಗೆ ಬರ್ತಾನೆ. ಅಂದ್ರೆ ಮಕರ ಸಂಕ್ರಮಣ ಆಗುತ್ತೆ. ಅಲ್ಲಿವರೆಗೂ ಧನುಸ್ಸು ರಾಶಿಯಲ್ಲಿ ಇರ್ತಾನೆ. ಹಾಗಾಗಿ ಸ್ವಲ್ಪ ಆದಾಯಪ್ರದವಾದಂತಹ ಅನುಕೂಲತೆಗಳು ಪ್ರಾರಂಭದಲ್ಲಿ ಕಾಣಿಸಿದ್ರು ಜನವರಿ 14ರ ನಂತರ ಖರ್ಚುಗಳಿಂದ ಕೂಡಿರ್ತಕ್ಕಂತಹ ವ್ಯಯಾಂಶ ಪ್ರತಿಫಲಗಳಿರುತ್ತೆ. ಆ ಖರ್ಚು ಏನ್ ಮಾಡ್ತೀರಿ ಈ ಒಂದು ತಿಂಗಳಲ್ಲಿ, ಅವು ನಿಮಗೆ ಪ್ರತಿಫಲದಾಯಕವಾಗಿ ಫಲ ಕೊಡುವಂಥ ಸ್ಥಿತಿ ಈ ಒಂದು ಸಮಯದಲ್ಲಿ ಈ ಕುಂಭರಾಶಿಯವರಿಗೆ ಲಭಿಸುತ್ತೆ. ಹಾಗಾಗಿ ಕುಂಭರಾಶಿಯವರಿಗೆ ವ್ಯಯಾಂಶಗಳು ಕೂಡ ಲಾಭ ಸ್ಥಿತಿ ಬರುವಂತಹದ್ದು, ಆದಾಯ ಸ್ಥಿತಿ ಬರುವಂತಹದ್ದು, ಯೋಗ ಪ್ರಾಪ್ತಿ ನಿಮ್ಮದಾಗಿರುತ್ತೆ. ಫೆಬ್ರವರಿ 13ನೇ ತಾರೀಕಿಗೆ ಕುಂಭರಾಶಿಗೆ ಸೂರ್ಯ ಸಂಚಾರ. ನೋಡಿ, ಆಲ್ರೆಡಿ ಸೊ ನಿಮ್ಮ ರಾಶಾಧಿಪತಿಯಾದಂಥ ಶನಿ ನಿಮ್ಮ ರಾಶಿಯಲ್ಲಿ ಗೋಚಾರದಲ್ಲಿದ್ದಾನೆ. 2023 ಜನವರಿ 17ನೇ ತಾರೀಕಿಗೆಲ್ಲ ಬಂದಾಗಿದೆ. ಶನಿ ನಿಮ್ಮ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ನಿಮ್ಮ ಹಿಂದಿನ ರಾಶಿಯಲ್ಲಿ 2.5 ವರ್ಷ ಇದ್ದ, ಈಗ ನಿಮ್ಮ ರಾಶಿಯಲ್ಲಿ ಕೂಡ ಹೆಚ್ಚು ಕಮ್ಮಿ ಒಂದು ವರ್ಷ ಆಗ್ತಾ ಇದೆ. 3.5 ವರ್ಷಗಳ ಕಾಲ ನೀವು 7.5 ಏಳುವರೆ ಶನಿನಲ್ಲಿ 3 ವರ್ಷಗಳನ್ನ ಕಳೆದಿದ್ದೀರಾ. ಇನ್ನ 4 ವರ್ಷಗಳ ಕಾಲ ಏಳುವರೆ ಶನಿನಲ್ಲಿ 7.5 ಅನುಸರಿಸುವಂತಹದ್ದು, ಎಫೆಕ್ಟ್ನ ಫೇಸ್ ಮಾಡುವಂತಹದ್ದು ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ 3 ಬಾರಿ, ಜಾಸ್ತಿ ಅಂದ್ರೆ 4 ಬಾರಿ ಕೂಡ ಶನಿ ಈ ಒಂದು 7.5 ಬರುವಂತಹ ಸಾಧ್ಯತೆ ಇರುತ್ತೆ. ಇದು 30 ವರ್ಷಗಳಿಗೆ ಒಮ್ಮೆ ಬರುವಂತಹ ಸ್ಥಿತಿ ಆಗಿರುತ್ತೆ. ಹಾಗಾಗಿ ಈಗ ಯಾರಿಗೆಲ್ಲ ಪ್ರಥಮ ಬಾರಿ ಬಂದಿದೆಯಾ, ಮಧ್ಯಮ ಶನಿ ಮಂದ ಸ್ಥಿತಿ ಅಂದ್ರೆ ಮಂದವಾಗಿರುತ್ತೆ. ಎರಡನೇ ಸ್ಥಿತಿ ಅಧಮ ಶನಿ, ಎಷ್ಟು ಬೇಕೋ ಅಷ್ಟು ಒತ್ತು ಬಿಡತ್ತೆ, ಅಮುಕು ಬಿಡತ್ತೆ, ಪುಷ್ ಮಾಡುತ್ತೆ, ಒತ್ತಡಕ್ಕೆ ಸಿಕ್ಕಾಕಿಸ್ತದೆ, ಅಷ್ಟು ಸ್ಥಿತಿ ಎರಡನೇ ಸ್ಥಿತಿ ಬರುತ್ತೆ. ಮೂರನೇ ಶನಿ ಮರಣ ಶನಿ ಅಂತ ಆಯುಷ್ ದೋಷ ಬರುವಂತಹದ್ದು, ಕಂಟಕಗಳು ಬರುವಂಥ, ಗಂಡಾಂತರಗಳು ಬರುವಂಥದ್ದು ಆಗ್ತಾ ಇರುತ್ತೆ. ಈಗ ಆ ಸ್ಥಿತಿಯಲ್ಲಿ ನಿಮ್ಮ ರಾಶಿಯಲ್ಲಿ ಸೂರ್ಯ ಬಂದಿರತಕ್ಕಂಥದ್ದು. ಹಾಗಾಗಿ ಸೂರ್ಯ ಶನಿ ಯತಿಯಾಗಿ ನಿಮ್ಮ ರಾಶಿಯಲ್ಲಿದ್ದಾರೆ ಅಂತಂದ್ರೆ ಸ್ವಲ್ಪ ಶನಿ ಅಂದ್ರೇನೆ ಒತ್ತಡ ಸಂಕಷ್ಟಗಳು ಬಂದಿರುತ್ತೆ. ಸೂರ್ಯ ಬಂದ್ರೆ ಸ್ವಲ್ಪ ಕ್ಲೆವರ್ ಇರುತ್ತೆ. ಅದರಿಂದ ಸ್ವಲ್ಪ ಶತ್ರುಭಾವದ ಗ್ರಹಗಳಿರಿಂದ ಸ್ವಲ್ಪ ನಿಮ್ಗೆ ವೈಯಕ್ತಿಕ ಕನ್ಫ್ಯೂಷನ್ಸ್ ಇರುತ್ತೆ. ಅದರಿಂದ ಸ್ವಲ್ಪ ಶನಿ ದರ್ಶನ ಮಾಡಿ ನಿಮ್ಮ ಕನ್ಫ್ಯೂಷನ್ಸ್ ಹೋಗುತ್ತೆ. ಇಲ್ಲ ಹನುಮಂತನ ದರ್ಶನ ಮಾಡಿ ಸೊ ಹನುಮಾನ್ ಚಾಲೀಸನ್ನ ನೀವು ಹೇಳ್ಕೊಳ್ಳೋದ್ರಿಂದ ಈ ಒಂದು ಸಂಕಷ್ಟಗಳಿಂದ ನಿವಾರಣೆ ಆಗ್ತೀರಾ. ಮಾರ್ಚ್ 14ನೇ ತಾರೀಕಿಗೆ ಮೀನ್ ರಾಶಿಗೆ ಒಂದು ಸೂರ್ಯ ಸಂಚಾರ ಮಾಡ್ತಾನೆ. ಮೀನ್ ರಾಶಿಯಲ್ಲಿ ರಾಹು ಸಂಚಾರ ಆಗ್ತಾ ಇದೆ. 2023 ನವೆಂಬರ್ಗೆಲ್ಲ ಬಂದಾಗಿದೆ. ಬಂದಿರ್ತಕ್ಕಂಥ ರಾಹು ಜೊತೆ ಸೂರ್ಯ ಬೆರೆತಾಗ ನೋಡಿ, ರಾಹು ಸೂರ್ಯನ ಜೊತೆ ಬೆರೆತು ಹೋಗ್ತಾನೆ. ಏನೇ ತೊಂದರೆ ಕೊಡೋನಾಗಿದ್ರು ಕೂಡ ಒಳ್ಳೇದ್ ಮಾಡ್ತಾನಂತೆ. ಹಾಗಾಗಿ ಇಲ್ಲಿ ಸ್ವಲ್ಪ ನಿಮಗೆ ಬರುವಂತಹ ರಿವರ್ಸ್ ಆಗಿ ಬರುವಂತಹ ದುಡ್ಡು ಕಾಸು ವ್ಯವಹಾರಗಳೆಲ್ಲ ಕೂಡ ಚಾಲನೆಗೆ ಬರುತ್ತೆ. ಅಂದ್ರೆ ಅನುಕೂಲ ಆಗತ್ತೆ, ಪ್ರತಿಫಲಿಸುತ್ತೆ, ಆ ಒಂದು ಯೋಗ ಸಿಗತ್ತೆ. ಸೂರ್ಯನ ಒಳ್ಳೇದು ಮಾಡ್ತಾನೆ. ಏಪ್ರಿಲ್ 13ರ ನಂತರ ಸೂರ್ಯ ಮೇಷರಾಶಿಯಲ್ಲಿ ಸಂಚಾರ ಮಾಡ್ತಾನೆ, ಗುರು ಜೊತೆ ಯತಿ ಆಗ್ತಾನೆ. ಗುರು ಜೊತೆ ಸೇರ್ಕೊಂಡಿರ್ತಕ್ಕಂಥ ಸೂರ್ಯನು ನಿಮ್ಮ ಒಂದು ಪ್ರಯತ್ನ ಕಾರ್ಯದಲ್ಲಿ ದೊಡ್ಡದಾದಂತಹ ಪ್ರಯತ್ನಗಳು ಮಾಡ್ತೀರಾ, ದೊಡ್ಡದಾದಂತಹ ಕ್ರಿಯೆಗಳಲ್ಲಿ ಮುನ್ನುಗ್ಗುತ್ತೀರಾ, ಆ ಥರ ಯೋಗ ಪ್ರಾಪ್ತಿಗಳು ನಿಮ್ಮದಾಗಿರುತ್ತೆ. ಮೇ 1ನೇ ತಾರೀಕಿಗೆ ಗುರು ವೃಷಭ ರಾಶಿಗೆ ಸಂಚಲನ ಮಾಡ್ತಾನೆ. ಸೊ ನಿಮಗೆ ಮೂರನೇ ಮನೆಯಲ್ಲಿರ್ತಕ್ಕಂತಹ ಒಂದು ಗುರು ನಾಲ್ಕನೇ ಮನೆಗೆ ಸಂಚಾರ ಮಾಡ್ತಾನೆ, ಕೇಂದ್ರ ಸ್ಥಾನಕ್ಕೆ ಹೋಗ್ತಾನೆ. ಒಳ್ಳೇದೇ, ಪರವಾಗಿಲ್ಲ, ತೊಂದರೆ ಇಲ್ಲ. ಜೊತೆಗೆ ಸೂರ್ಯ ಬಂದು ಸೇರ್ಕೊಳ್ತಾನೆ ಮೇ 14ನೇ ತಾರೀಕಿಗೆ. ಹಾಗಾಗಿ ಮೇ 14ರಿಂದ ಸೂರ್ಯನು ಗುರು ಜೊತೆ ಯತಿಯಾಗ್ತಾನೆ, ಹೊಂದ್ಕೊಂತಾನೆ. ಹಾಗಾಗಿ ನಿಮ್ಗೆ ಸ್ವಸ್ಥಾನದಲ್ಲಿ, ನಿಮ್ಮ ತಂದೆ ತಾಯಿ ಸ್ಥಾನದಲ್ಲಿ ವಿಶೇಷವಾದಂತಹ ಅಭಿವೃದ್ಧಿದಾಯಕವಂತಹ ಕೆಲಸಗಳು, ಕಾರ್ಯಗಳು ನೆರವೇರುವಂತಹ ಒಂದು ಸಾಧ್ಯತೆ ಇರುತ್ತೆ. ಮತ್ತೆ ಧರ್ಮಕ್ಷೇತ್ರಗಳಿಗೆ ನಿಮ್ಮ ಕುಟುಂಬ ಹೋಗಿ ಬರುವಂತಹದ್ದಿರುತ್ತೆ. ಜೂನ್ 14ರ ನಂತರ ಮಿಥುನ ರಾಶಿಗೆ ಸೂರ್ಯ ಸಂಚಾರ. ನೋಡಿ, ಮಿಥುನ ರಾಶಿಗೆ ಬರುವಂತಹ ಒಂದು ಸೂರ್ಯನಿಂದ ವಿದ್ಯಾರ್ಥಿಗಳಿಗೆ ವಿಶೇಷವಾದಂತಹ ಬುದ್ಧಿ ಜ್ಞಾನ ಹೆಚ್ಚಾಗತ್ತೆ. ಅಂದ್ರೆ ಯಾವುದೋ ಒಂದು ಎಕ್ಸ್ಟ್ರಾ ನಾಲೆಜಿಂಗ್ ಕೋರ್ಸ್ಗೆ ಹೋಗೋದು, ಎಕ್ಸ್ಟ್ರಾ ಸ್ಟಡೀಸ್ ಮಾಡೋದು, ಆ ಥರ ಒಂದು ಅವಕಾಶಗಳು ಸಿಗತ್ತೆ ಒಂದು ಕುಂಭರಾಶಿಯವರಿಗೆ. ಜುಲೈ 16ರ ನಂತರ ಕಟಕ ರಾಶಿಗೆ ಸೂರ್ಯ ಸಂಚಾರ ಮಾಡ್ತಾನೆ. ಅದಕ್ಕೆ ನೀವು ಸ್ವಲ್ಪ ಮನಸ್ಸಲ್ಲಿ ಇಷ್ಟಪಡುವಂತಹ ಸ್ನೇಹಿತರ ಜೊತೆ ಸಂತೋಷಮಯವಾದಂತಹ ಒಂದು ಜೀವನ, ಸಂತೃಪ್ತಿಕರವಾದಂತಹ ಒಂದು ಪ್ರತಿಫಲದಾಯಕಗಳನ್ನ ಪಡೆಯೋದಾಗಿರುತ್ತೆ. ಆಗಸ್ಟ್ 16ರ ನಂತರ ಸೂರ್ಯ ಸಿಂಹರಾಶಿಗೆ ಸಂಚಾರ ಮಾಡ್ತಾನೆ. ಇಲ್ಲಿ ನಿಮ್ಮ ರಾಶಿಗೆ ಸಪ್ತಮ ದೃಷ್ಟಿ ಇರೋದ್ರಿಂದ ನಿಮಗೆ ನೇರವಾದಂತಹ ದೃಷ್ಟಿ ಸೂರ್ಯನಿಂದ ಪ್ರಭಾವಿತನಾಗಿ ನಿಮಗೆ ಒಳ್ಳೆಯ ಒಂದು ಯೋಗಗಳು ನಿಮ್ಮ ರಾಶಿಗೆ ಪ್ರತಿಫಲಿಸುತ್ತೆ. ಭೂಮಿ ಮೇಲೆ ಇರ್ತಕ್ಕಂಥ ನಿಮ್ಮ ಮೇಲೆ ಶನಿ ಬಲ ಮತ್ತೆ ಸೂರ್ಯನ ಬಲ ಎರಡೂ ಕೂಡ ನೇರವಾಗಿ ಸಿಗತ್ತೆ. ಇಲ್ಲಿ ಉತ್ತಮವಾದಂತಹ ಯೋಗ ಪ್ರಾಪ್ತಿ. ವಿವಾಹ ಆಗುವಂತಹವರಿಗೆ ಲೇಟ್ ಆಗಿರ್ತಕ್ಕಂಥ ಇವಾಗ ವಿವಾಹ ಕಾರ್ಯಗಳಾಗ್ಬಿಡುತ್ತೆ. ಸೆಪ್ಟೆಂಬರ್ 16ರ ನಂತರ ಸ್ವಲ್ಪ ಆರೋಗ್ಯ ಸ್ಥಿತಿಯ ವೈಪರೀತ್ಯ ಇರುತ್ತೆ. ಆಕ್ಸಿಡೆಂಟ್ಸ್ ಆಗೋದು, ಎಡು ಬೀಳೋದು, ಕೈ ಕಾಲು ಮುರ್ಕೊಳ್ಳೋದು, ಬೋನ್ಸ್ ಪೆಟ್ಟಾಗೋದು, ನರ ಪೆಟ್ಟಾಗೋದು, ಸೊ ಈ ರೀತಿ ವೈಪರೀತ್ಯಗಳಾಗುವಂತಹದ್ದು, ಅವಘಡಗಳಾಗುವ ಸಾಧ್ಯತೆ ಇರುತ್ತೆ. ತುಂಬಾ ಜಾಗೃತರಾಗಿರಿ. ಮತ್ತೆ ಬೆಂಕಿಯಿಂದ ಸ್ವಲ್ಪ ದೂರ ಇರಬೇಕು, ಗ್ಯಾಸ್ ರಿಲೇಟೆಡ್ ಇದ್ದಾಗ, ಸೊ ಈ ತರ ಬರ್ನಿಂಗ್ಸ್ ರಿಲೇಟೆಡ್ ಇದ್ದಾಗ ಅಂತಹ ಸ್ಥಾನದಲ್ಲಿ ಕೆಲಸ ಮಾಡೋರು ತುಂಬ ಜಾಗೃತಿಯಿಂದ ಕುಂಭರಾಶಿಯವರು ಈ ಒಂದು ಸಮಯದಲ್ಲಿ ಎಚ್ಚೆತ್ಕೋಬೇಕು. ಈ ಸಮಯ ದಾಟಿದ ಮೇಲೆ ಮತ್ತೇನಿರೋದಿಲ್ಲ, ಆ ಸಮಯದಲ್ಲಿ ಮಾತ್ರ ತೊಂದರೆಗಳು ಖಂಡಿತವಾಗಿ ಬರುತ್ತೆ.
ಅಕ್ಟೋಬರ್ 17ನೇ ತಾರೀಕು ಸೂರ್ಯ ತುಲಾರಾಶಿಗೆ ಪ್ರವೇಶ ಮಾಡ್ತಾನೆ. ನೋಡಿ, ತುಲಾರಾಶಿಗೆ ಪ್ರವೇಶ ಮಾಡಿದಾಗ ನೀಚ ಭಂಗ ರಾಜಯೋಗ ಅಂತ ನೋಡಿ, ನೀವು ಎಕ್ಸ್ಪೆಕ್ಟ್ ಮಾಡಿರಲ್ಲ, ಯಾವುದೋ ಒಂದು ಲಕ್ಕಿಂದ ಆದಾಯ ಬರುವಂತಹದ್ದು, ಅನ್ಎಕ್ಸ್ಪೆಕ್ಟೆಡ್ ಯಾರಿಗೋ ಸಿಗುವಂತಹ ಲಕ್ ನಿಮ್ಗೆ ಸಿಕ್ಬಿಡುವಂತಹದ್ದು, ಧನಪ್ರಾಪ್ತಿ ಸಿಗುವಂತಹದ್ದು, ಗೋಲ್ಡು ಆಭರಣಗಳು ಸಿಕ್ಬಿಡುವಂತಹದ್ದು, ಈ ರೀತಿ ಸಾಧ್ಯತೆಗಳು ಈ ತಿಂಗಳಲ್ಲಿ ಬರುತ್ತೆ. ಹಾಗಾಗಿ ಸ್ವಲ್ಪ ಈ ಒಂದು ಭಾಗ್ಯಗಳ ಬಗ್ಗೆ ಸ್ವಲ್ಪ ವೈಪರೀತ್ಯಗಳ ತರ ಬಂದ್ರೂ ಕೂಡ ಸ್ವಲ್ಪ ಲಾಭದಾಯಕವಾಗಿ ಇರುತ್ತೆ, ಅಂತ ತೊಂದರೆ ಇರಲ್ಲ. ಆದ್ರೂ ಸಹ ನೀವು ಸ್ವಲ್ಪ ಪರಿಹಾರ ಮಾಡೋದು ಒಳ್ಳೇದಾಗಿರುತ್ತೆ. ಯಾಕೆಂದ್ರೆ ಸೂರ್ಯದೇವನ ಒಂದು ದರ್ಶನ ಮಾಡಿ, ಇಲ್ಲ ವಿಷ್ಣು ದರ್ಶನ ಮಾಡಿ ಒಳ್ಳೇದಾಗತ್ತೆ ಈ ಸಮಯದಲ್ಲಿ. ನವೆಂಬರ್ 16ನೇ ತಾರೀಕಿಗೆ ವೃಶ್ಚಿಕ ರಾಶಿಗೆ ಸೂರ್ಯ ಸಂಚಾರ. ನೋಡಿ, ವೃಶ್ಚಿಕ ರಾಶಿಗೆ ಸೂರ್ಯ ಬಂದಾಗ ವೃತ್ತಿಯಲ್ಲಿ ಪಟುತ್ವ ಬರುತ್ತೆ, ಬಲ ಬರುತ್ತೆ, ಶಕ್ತಿ ಬರುತ್ತೆ, ಸಾಮರ್ಥ್ಯ ಬರುತ್ತೆ, ದೃಢತ್ವ ಬರುತ್ತೆ. ನೋಡಿ, ಇವನ್ನೆಲ್ಲವೂ ಕೂಡ ನಡೆಸ್ಕೊಂಡು ಹೋಗುವಂತಹ ಒಂದು ಚಾರ್ಮ್ ನಿಮ್ಮಲ್ಲಿರುತ್ತೆ. ಅದೇ ರೀತಿ ವೈಪರೀತ್ಯಗಳಿರೋದಿಲ್ಲ. ಡಿಸೆಂಬರ್ 15ನೇ ತಾರೀಕಿಗೆ ಸ್ವಲ್ಪ ಖರ್ಚುಗಳು ಸ್ವಲ್ಪ ಜಾಸ್ತಿ ಆಗುವಂತಹ ಬರುತ್ತೆ. ನೋಡಿ, ಸ್ವಲ್ಪ ಒಳ್ಳೆ ಕಾರ್ಯಗಳಿಗೋಸ್ಕರ, ಧರ್ಮ ಕಾರ್ಯಗಳಿಗೂ ಸುತ್ತಾಡೋ ತಿರುಗಾಡುವಂತಹ ಕಾರ್ಯಗಳಿಗೆ ಹೆಚ್ಚಾಗಿ ಖರ್ಚು ಮಾಡುವಂಥ ಸ್ಥಿತಿ ಕೂಡ ಬರುತ್ತೆ. ಹಾಗೆ ಒಟ್ಟಾರೆಯಾಗಿ ಕುಂಭರಾಶಿಯವರಿಗೆ ಬಹಳಷ್ಟು ಒಳ್ಳೇದಿದೆ. ಈ ಅವಘಡಗಳು, ಆಕ್ಸಿಡೆಂಟ್ಸು ಮತ್ತೆ ಬೋನ್ಸ್ ಪೆಟ್ಟಾಗುವಂಥ ಇಂಥ ತೊಂದರೆಗಳಿದೆ. ಆ ರೀತಿ ನೀವು ಸೆಪ್ಟೆಂಬರ್ 16ರ ನಂತರ ಬರೋದ್ರಿಂದ ಸೆಪ್ಟೆಂಬರ್ 16ರ ನಂತರ ನೀವು ಸ್ವಲ್ಪ ಎಕ್ಕೆ ಗಿಡದ ಪೂಜೆ ಮಾಡಿ, ಇಲ್ಲ ಗಣಪತಿಗೆ ಗರಿಕೆ ಹುಲ್ಲು 21, ಬಿಳಿ ಎಕ್ಕೆ ಗಿಡದ ಹೂವು 7 ಕುಚ್ಚು ಇಟ್ಟು ಪೂಜೆ ಮಾಡಿಸೋದ್ರಿಂದ ಶ್ರೇಷ್ಠವಾದಂಥ ಫಲ, ಈ ಅವಘಡಗಳಿಂದ ತಪ್ಪಿಸ್ಕೊಳ್ಳುವಂಥ ಸ್ಥಿತಿ ಇರುತ್ತೆ. ಹಾಗಾಗಿ ಕುಂಭರಾಶಿಯವರಿಗೆಲ್ಲರಿಗೂ ಕೂಡ ಈ ವರ್ಷ ಪೂರ್ತಿ ಶುಭಫಲನ ಕೊಡ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಿಮಗೆ ಆಯುಷ್ಯ, ಆರೋಗ್ಯ, ಯೋಗ ಭಾಗ್ಯಗಳೆಲ್ಲವೂ ಕೂಡ ಅನುಗ್ರಹಿಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರಗಳು.